ಅಂತ ನಾನು ಕೊನೆಗೆ ಬಂದೆ, ಕ್ಷಮಿಸಬೇಕು. ಯಾಕಪ್ಪ ಅಂದ್ರೆ ಗೋಕಾಕದಲ್ಲಿ ಪ್ರವಾಹ ಪೀಡಿತರ ಬಗ್ಗೆ ಮೀಟಿಂಗ್ ಇತ್ತು. ಬಹುಶಃ ನನ್ನ ಅಧಿಕಾರ ವ್ಯಾಪ್ತಿಯಲ್ಲಿ ಮೊದಲ ಬಾರಿಗೆ ತಡ ಮಾಡಿದ್ದು ಅದನ್ನು. ಶಾಸಕನಾಗಿ 24 ವರ್ಷ ಆದರೂ ಯಾವಾಗಲೂ 5 ಮೊದಲೇ ಬರ್ತೀನಿ. ಮೊದಲ ಬಾರಿಗೆ ನಾನು ಕೇಳಿ ಬಂದ್ರೆ ಎಲ್ಲರೂ ಕ್ರಮ ಕೇಳ್ತೀನಿ ನಾನು. ಯಾಕಂದ್ರೆ ಗೋಕಾಕದಲ್ಲಿ ಪ್ರವಾಹ ಪೀಡಿತರ ಬಗ್ಗೆ ಒಂದು ಬಹಳ ದೊಡ್ಡ ಗಂಭೀರವಾದ ಒಂದು ವಿಷಯ ಚರ್ಚೆ ಇತ್ತು. ಮತ್ತು 1 ಗಂಟೆಗೆ DC ಅವರು ಆದರು. DC ಬಿಟ್ಟು ನಾ ಬಂದ ಕಾರ್ಯಕ್ರಮ. ಯಾಕಂದ್ರೆ ಬಹಳ ಮಹತ್ವದ ಕಾರ್ಯಕ್ರಮದಿಂದ ಆ ಕಾರ್ಯಕ್ರಮ ಬದಿಗೊತ್ತಿ ಬಂದಿದ್ದೇನೆ. ವಿಶೇಷವಾಗಿ ಈ ಕಾರ್ಯಕ್ರಮ ಬಹಳ ಅದ್ಭುತವಾದಂಥ, ಬಹಳ ಸಂತೋಷ ತಂದಂಥ, ಇಡೀ ಇತಿಹಾಸದಲ್ಲಿ ಮಾಡುವಂಥ ಕಾರ್ಯಕ್ರಮ ಅಂತ ನಮ್ಮ ಅಕ್ಕಿ ಸರ್ ಹೇಳಿದರು. ಬಹಳ ಸಂತೋಷ ಆಗಿದೆ. ಕನ್ನಡ ಬಗ್ಗೆ, ಅಭಿಮಾನದ ಬಗ್ಗೆ, ಈ ಸರ್ ಕನ್ನಡ ಬಗ್ಗೆ ಬಹಳಷ್ಟು ಗಂಭೀರವಾದ ಚರ್ಚೆ ಬಗ್ಗೆ ಹೇಳಿದರು. ಆ ಚರ್ಚೆ ವಿಶೇಷ ರಾಜಕೀಯ ಒಂದು ಎಲ್ಲ ಕೂಡಿ ಮಾಡಿದಾಗ ಆಗ್ತದೆ. ವಿಶೇಷವಾಗಿ ಈಗಿನ ಮುಖ್ಯಮಂತ್ರಿ ಅವರು ಸಿದ್ದರಾಮಯ್ಯ ಅವರು 83ರಲ್ಲಿ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಿದ್ದರು. ಮೊದಲ ಬಾರಿಗೆ ಮಂತ್ರಿ ಆದಾಗ ಅವರೆಲ್ಲ ಕನ್ನಡ ಬಗ್ಗೆ ಗೊತ್ತಿದೆ. ವಿಶೇಷ ನಿಮ್ಮೆಲ್ಲ ಯಾಕಂದ್ರೆ ರಾಜಕೀಯದವರು ಇದನ್ನು ಒತ್ತಾಯ ಮಾಡುತ್ತಾ ಸಾಹಿತಿಗಳು ಮತ್ತು ಕನ್ನಡ ಅಭಿಮಾನಿಗಳು ಕೂಡಿ ಒಂದು ನಿರ್ಣಯ ಮಾಡಿ ಮುಖ್ಯಮಂತ್ರಿ ಮನವಿ ಕೊಟ್ಟು ನಾವು ಅದನ್ನು ಫಾಲೋ ಮಾಡಿ ಏನು ಮಾಡಬೇಕಪ್ಪ ಅಂದ್ರೆ ನಾವೆಲ್ಲ ಮಾಡ್ತೇವೆ. ಯಾಕಂದ್ರೆ ಕಾನೂನು ತೊಡಕುವುದರಿಂದ ನೀವು ಹೇಳಿದ ಸುಗ್ರೀವಾಜ್ಞೆ ಗಟ್ಟಿಯಾದ ನಿರ್ಣಯ ತಗೋಬೇಕಾಗ್ತದೆ. ಅದು ಒಂದು ರಾಜಕೀಯ ನಿರ್ಣಯ ಆಗಬೇಕು ಅಂದ್ರೆ ಅದು ಒಂದು ಒಳ್ಳೆಯದಾಗ್ತದೆ. ಅದು ವಿಶೇಷ ಕನ್ನಡ ಬಗ್ಗೆ ಬಹಳಷ್ಟು ಕನ್ನಡ ಯಾವಾಗಲೂ ಸಾಧ್ಯ ಇಲ್ಲ. ಸರ್ ತಮ್ಮ ಭಾಷಣ ಹೇಳಿದರು, ಸಾಧ್ಯ ಇಲ್ಲ. ಕನ್ನಡ. ಮೊನ್ನೆ ಒಂದು ಉದಾಹರಣೆ, ಕಳೆದ 2 ತಿಂಗಳಿಂದ ಅಮೆರಿಕ, ಲಂಡನ್ ಹೋದಾಗ ನಾನು ಕನ್ನಡ ಮಂದಿ ಅಲ್ಲಿ ಬಹಳಷ್ಟು ಇಲ್ಲಿಕ್ಕಿಂತ ಬೇರೆ ಪ್ರದೇಶದಲ್ಲಿ ಕನ್ನಡ ಪ್ರೀತಿ ಮಾಡೋ ಜನ ಅದಾರೆ. ನಮ್ಮ ರಾಜ್ಯದಲ್ಲಿ ಪ್ರೀತಿ ಮಾಡೋದಕ್ಕೆ ಅಂತ ದೇಶದ ಮೂಲೆ ಮೂಲೆಯಲ್ಲಿ ಕನ್ನಡ ಪ್ರೀತಿ ಮಾಡ್ತಾರೆ. ಅದೇ ರೀತಿ ಕನ್ನಡ ಬಗ್ಗೆ ಅದೊಂದು ಮಾತು ಹೇಳು, ಕನ್ನಡ ಅಳಿಸಿ ಹೋಗ್ಲಿಕ್ಕೆ ಕಾರಣ ನಾವು ಯಾರೂ ಅಲ್ಲ, ತಾಯಂದಿರು, ಅಕ್ಕ ತಂಗಿಯರು ಎಲ್ಲರೂ ಇಂಗ್ಲೀಷ್ ಕೂಡ ಕನ್ನಡ ಸಹಿತ ಕಲಿಸ್ಬೇಕು, ತಾನ ಹರಿದು ಬರ್ತದೆ. ಮೊದಲು ತಾಯಂದಿರು, ಯಾಕಂದ್ರೆ ಅವರು ಪಾಶ್ಚಾತ್ಯ ರಾಷ್ಟ್ರಕ್ಕೋಸ್ಕರ ಇಂಗ್ಲೀಷ್ ಬಗ್ಗೆ ಮೋಹ ಹೋಗೋದಕ್ಕೆ ಕಾರಣ ಕಾನ್ವೆಂಟ್ ಸ್ಕೂಲ್ಗೆ ಜಾಸ್ತಿ ಒತ್ತು ಕೊಡೋದಕ್ಕೆ ಕಲೀಲಿಕ್ಕೆ ಇಂಗ್ಲೀಷ್ ಕಲೀಲಿ, ಹಿಂದಿ ಕಲೀಲಿ ಅದೇ ಅಭ್ಯಂತರ ಇಲ್ಲ. ಮನೆಯಲ್ಲಿ ಕನ್ನಡ ಕಡ್ಡಾಯವಾಗಿ ಕಲಿತರೆ ಅದು ಸ್ಥಾನ ಕನ್ನಡಕ್ಕೆ ಕಡ್ಡಾಯ ಎಲ್ಲ ಸರಿ ಆಗ್ತದೆ. ಕನ್ನಡ ಯಾಕಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಕನ್ನಡ, ಯಾಕೆ ಬೆಂಗಳೂರಿಗೆ ಇರುವಂಥ ಮಾನ್ಯತೆ ರಾಷ್ಟ್ರ ಇರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರು ಬಗ್ಗೆ, ಕನ್ನಡ ಬಗ್ಗೆ ಬಹಳ ಗೌರವ ಇದೆ. ಕನ್ನಡ ಇನ್ನೂ ಹೆಚ್ಚಿಗೆ ಬೆಳೀತದೆ. ಎಲ್ಲರೂ ಕೂಡ ಕನ್ನಡ ನಾಡು ಕಟ್ಟೋಣ. ಇಂಥ ಸಾಹಿತ್ಯ ಸಮ್ಮೇಳನ ಮೇಲಿನ ಮೇಲೆ ಸಂಘಟಿತರಾಗಿ ಮಾಡಿದರೆ, ನಾವು ರಾಜಕಾರಣ ಮಾಡಿಬಿಟ್ರೆ ಸಾಹಿತಿಗಳ ಮತ್ತು ಗುರುಗಳ ಮಾಡಿದ್ರೆ ಅದಕ್ಕೆ ಮಹತ್ವ ಬರ್ತದೆ. ಈ ಸಾಹಿತ್ಯ ಸಮ್ಮೇಳನ ಯಾಕಂದ್ರೆ ಇನ್ನು ಬೆಳಗಾವದಲ್ಲಿ ಇನ್ನೊಂದು ಕಾರ್ಯಕ್ರಮ ಇರೋದು 2 ಗಂಟೆಗೆ, ಅದಕ್ಕೆ ದಯವಿಟ್ಟು ಕ್ಷಮಿಸಬೇಕು. ಗಡಿಬಿಡಿ ಮಾಡಿ ಭಾಷಣ ತಿಳ್ಕೊಳ್ಳಿ. ನೀವು ಸಾಹಿತ್ಯ ಸಮ್ಮೇಳನ ಎಷ್ಟೇ ಪೂರ ಒಂದು ವಾರ ಕೂತ್ರೂ ಸಹ ಕಡಿಮೆ ಅದ. ಯಾಕಂದ್ರೆ ಒಂದು ಅದ್ಭುತವಾದ ಕಾರ್ಯಕ್ರಮ ಅದ. ಇದೆಲ್ಲ ನಮ್ಮ ಎಲ್ಲ ತಳಮಟ್ಟದಿಂದ ಕನ್ನಡ ಸಂಘಟನೆ ಮಾಡಿ ಕನ್ನಡ ಬಗ್ಗೆ ಹೆಚ್ಚಿಗೆ ಒತ್ತು ಕೊಟ್ಟು ಕನ್ನಡ ಬೆಳಿಬೇಕು, ಕನ್ನಡ ಇನ್ನೂ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಿಬೇಕು, ಕನ್ನಡ ಬಗ್ಗೆ ಒಳ್ಳೆಯದಾಗಲಿ. ಮತ್ತು ಇನ್ನೂ ಹೆಚ್ಚಿಗೆ ಏನೋ ನಿಮ್ದೇನು ಆದೇಶ ಐತೆ, ನೀವೆಲ್ಲ ಆದೇಶ ಕೊಟ್ಟ ಕೆಲಸ ಮಾಡಿ ಸಾಹಿತ್ಯ ಸಮ್ಮೇಳನಗಳು ಕನ್ನಡ ಬಗ್ಗೆ ನಾವೆಲ್ಲ ನಮ್ಮ ಶತಪ್ರಯತ್ನ ಮಾಡಿ ಕೆಲಸ ಮಾಡೋದು ಹೇಳಿ ನನ್ನ ಮಾತು ಮುಗಿಸ್ತೇನೆ.